ನಮಸ್ಕಾರ ಸ್ನೇಹಿತರೆ, ನೋ ಡೌಟ್ ಇವತ್ತಿನ ದಿನ ಇತಿಹಾಸದ ಪುಟ ಸೇರೋಗಿದೆ. ಮೆಡಿಸಿನ್ ಔಷಧ ಜಗತ್ತಿನಲ್ಲಿ ಭಾರತ ಅಮೆರಿಕಕ್ಕೆ ಫುಲ್ ಟಕ್ಕರ್ ಕೊಡ್ತಾ ಇದೆ. ಆಟ ಸಂಪೂರ್ಣ ಉಲ್ಟಾ ಹೊಡಿತಾ ಇದೆ ಅಮೆರಿಕಕ್ಕೆ. ಟ್ರಂಪ್ ಏನ್ ಅನ್ಕೊಂಡಿದ್ರು, ಮೆಡಿಸಿನ್ ಮೇಲೆ 100% ಟ್ಯಾರಿಫ್ ಹಾಕಿದ ಮಾತ್ರಕ್ಕೆ ಭಾರತಕ್ಕೆ ಹೊಡೆತ ಕೊಡಬಹುದು, ಭಾರತದ ಎಕಾನಮಿಯನ್ನ ಮುಳುಗಿಸಬಹುದು, ನನ್ನ ಬ್ಲಾಕ್ ಮೇಲ್ ತಂತ್ರ ಸಕ್ಸಸ್ ಆಗತ್ತೆ, ಹೀಗೆ ತಾನೇ ಅನ್ಕೊಂಡಿದ್ದು. ಅವರ ಪ್ರಯತ್ನ ಏನಾಗಿತ್ತು? ಭಾರತದ ಫಾರ್ಮಾಸ್ಯೂಟಿಕಲ್ ಕಂಪನಿಗಳು ಅಮೆರಿಕಕ್ಕೆ ಹೋಗಿ ಹೂಡಿಕೆ ಮಾಡಬೇಕು, ಅಲ್ಲಿಯವರಿಗೆ ಕೆಲಸ ಕೊಡಬೇಕು, ಅಲ್ಲೇ ಔಷಧಿ ಉತ್ಪಾದನೆ ಮಾಡಬೇಕು. ಹುಚ್ಚಪ್ಪ ಟ್ರಂಪ್ಗೆ ಸಾಮಾನ್ಯ ಜ್ಞಾನನೇ ಇಲ್ಲ ನೋಡಿ. ರಾತ್ರೋರಾತ್ರಿ ಇದೆಲ್ಲ ಆಗಿ ಹೋಗೋ ಮಾತಾ? ತನ್ನ ಒಂದು ಹಠಮಾರಿತನದಿಂದಾಗಿ, ಭಾರತಕ್ಕೆ ಹಾಕಿರ್ತಕ್ಕಂತಹ ಮೆಡಿಸಿನ್ ಮೇಲಿನ 100% ಟ್ಯಾರಿಫ್ ನಿಂದಾಗಿ ಅಮೆರಿಕದ ಸಾವಿರಾರು ಹಾಸ್ಪಿಟಲ್ಗಳಲ್ಲಿ ಜನರಿಕ್ ಮೆಡಿಸಿನ್ ಸಿಗ್ತಾ ಇಲ್ಲ. ಅಮೆರಿಕದಲ್ಲಿ ಔಷಧಿ ಇಲ್ಲದೆ ಪರದಾಡುವ ಪರಿಸ್ಥಿತಿ ಇದೆ. ಅತಿ ಕಡಿಮೆ ಬೆಲೆಯಲ್ಲಿ ಉತ್ತಮ ಗುಣಮಟ್ಟದ ಮೆಡಿಸಿನ್ ಸಪ್ಲೈ ಮಾಡುವ ದೇಶ ಭಾರತ. ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ, ಹಿಂದಿನ ಕಾಲದ ಯುದ್ಧಗಳು ಹೇಗೆ ಮಾಡಲಾಗ್ತಾ ಇತ್ತು? ಕತ್ತಿ ಗುರಾಣಿಗಳನ್ನ ಹಿಡಿದು ರಣರಂಗದಲ್ಲಿ ಒಬ್ಬರಿಗೊಬ್ಬರು ಹೊಡೆದಾಡಿಕೊಂಡು ರಕ್ತ ಸುರಿಸಿ ಯುದ್ಧ ಮಾಡಲಾಗ್ತಾ ಇತ್ತು. ಒಬ್ಬರಿಗೊಬ್ಬರು ಜೀವಹಾನಿ ಮಾಡುವ ಉದ್ದೇಶ ಇಟ್ಕೊಂಡೇ ಯುದ್ಧಗಳಾಗ್ತಾ ಇತ್ತು. ಆದ್ರೆ ಈಗ ಅದೆಲ್ಲದಕ್ಕೂ ಅವಕಾಶ ಇಲ್ಲ. ಈಗ ಏನಿದ್ರು ಟ್ರೇಡ್ ವಾರ್ ಜಮಾನ. ಹೆಚ್ಚು ಕಡಿಮೆ ನೀವು ನಂಬ್ತಿರೋ ಬಿಡ್ತಿರೋ, ಭಾರತದ ಮೇಲೆ ಅಮೆರಿಕ ಟ್ರೇಡ್ ಮೂಲಕ ಮೂರನೇ ವಿಶ್ವ ಸಮರನೇ ಸಾರಿಬಿಟ್ಟಿದೆ. ಎಷ್ಟೆಲ್ಲಾ ತೊಂದರೆ ಕೊಡ್ತು ಅಮೆರಿಕ ನಮಗೆ. ಆಗ್ಲೇ ಟ್ರಂಪ್ ರ ಪರಿಣತರು ಅವರನ್ನ ಎಚ್ಚರಿಸಿದ್ರು, ನೀವು ಭಾರತದಿಂದ ಬರ್ತಕ್ಕಂತ ಔಷಧಗಳ ಮೇಲೆ 100% ಟ್ಯಾರಿಫ್ ಹಾಕೋದ್ರಿಂದ ಅವುಗಳ ಬೆಲೆ ಅಮೆರಿಕದಲ್ಲಿ ಗಗನ ಚುಂಬಿಸುತ್ತೆ. ಭಾರತದಿಂದ ಅಮೆರಿಕ ತನ್ನ ಬಳಕೆಯ ಶೇಕಡ 40ರಷ್ಟು ಜನರಿಕ್ ಮೆಡಿಸಿನ್ ನ ರಫ್ತು ಮಾಡಿಕೊಳ್ಳುತ್ತೆ. ಇದರ ಡೈರೆಕ್ಟ್ ಇಂಪ್ಯಾಕ್ಟ್ ಆಗ್ತಾ ಇದ್ದಿದ್ದು ಅಮೆರಿಕದ ಸಾಮಾನ್ಯ ನಾಗರಿಕರ ಮೇಲೆ. ಟ್ಯಾರಿಫ್ ಹಾಕಿ ಯಾರ ಜೇಬಿಗೆ ಕತ್ರಿ ಹಾಕಿದ್ದು ಅಮೆರಿಕ? ಅವರದ್ದೇ ನಾಗರಿಕರ ಜೇಬಿಗೆ. ಇವರು 100% ಟ್ಯಾರಿಫ್ ಹಾಕಿದ ಮಾತ್ರಕ್ಕೆ ಭಾರತ ಏನ್ ಎದುರ್ತಾ? ಬೇರೆ ದೇಶಗಳ ರೀತಿ ಗಡಗಡ ಅಂತ ನಡುಗಿ ವೈಟ್ ಹೌಸ್ ಮುಂದೆ ಕ್ಯೂ ಹಚ್ಚಿ ಕ್ಷಮೆಯಾಚನೆ ಮಾಡೋ ಸೀನ್ ಅಂತೂ ಇಲ್ಲ. ಈ ಎಲ್ಲ ವಿಷಮ ಪರಿಸ್ಥಿತಿಗಳನ್ನ ಭಾರತ ಈ ಹಿಂದೆನೆ ಎಕ್ಸ್ಪೆಕ್ಟ್ ಮಾಡಿತ್ತು. ಹಾಗಾಗಿ ನಮ್ಮ ಸರ್ಕಾರ ಮತ್ತು ಔಷಧಿ ಕಂಪನಿಗಳು ಸೇರಿ ಟ್ರಂಪ್ ರ ಈ ಮೆಡಿಸಿನ್ ಟ್ಯಾರಿಫ್ ನ ಷಡ್ಯಂತ್ರದ ವಿರುದ್ಧ ಪ್ರತಿವ್ಯೂಹ ರಚಿಸಿಯಾಗಿತ್ತು. ಅದನ್ನ ಜಸ್ಟ್ ಲಾಗು ಮಾಡೋದೊಂದೇ ಬಾಕಿ ಇದ್ದಿದ್ದು, ಈಗ ಅದು ಆಗೋಗಿದೆ. ಜೀವನದಲ್ಲಿ ನಮಗೆ ಸಾಕಷ್ಟು ಅನವ ಆಪತ್ತುಗಳು ಬರುತ್ತೆ. ಅವುಗಳನ್ನು ನೋಡಿ ನಾವು ಎದೆಗುಂದದೆ ಆ ಆಪತ್ತುಗಳನ್ನೇ ನಮ್ಮ ಆಪರ್ಚುನಿಟೀಸು, ಅವಕಾಶಗಳಾಗಿ ಪರಿವರ್ತನೆ ಮಾಡ್ಬೇಕಾಗತ್ತೆ. ಅಮೆರಿಕ ನಮ್ಮ ಮೇಲೆ ಟ್ಯಾರಿಫ್ ಅಸ್ತ್ರ ಪ್ರಯೋಗ ಮಾಡ್ತು ಅಂತ ಭಾರತದ ಮೆಡಿಸಿನ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗಳು ತಲೆ ಮೇಲೆ ಕೈ ಹೊತ್ತು ಕೂರಲಿಲ್ಲ. ಇದಕ್ಕೆ ದೂರದೃಷ್ಟಿ ಇರುವ ನಾಯಕರು ಬೇಕಾಗುತ್ತೆ. ಸರಿಯಾದ ಪ್ಲಾನ್ ಮಾಡಿ ವ್ಯವಸ್ಥಿತವಾಗಿ ಅದನ್ನ ಕಾರ್ಯರೂಪಕ್ಕೆ ತರಬೇಕಾಗತ್ತೆ. ಆ ಎಲ್ಲವೂ ಈಗ ಭಾರತದ ಬಳಿ ಇದಾವೆ. ಅಮೆರಿಕ ನಮ್ಮ ಮೆಡಿಸಿನ್ಗೆ 100% ಟ್ಯಾರಿಫ್ ಹಾಕಿ ಯಾವಾಗ ಎಂಟ್ರಿ ಬ್ಯಾನ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೋ, ಆಗ್ಲಿಂದಲೇ ಭಾರತ ಬೇರೆ ಬೇರೆ ಮಾರುಕಟ್ಟೆಯ ತಲಾಶ್ ಮಾಡೋದಕ್ಕೆ ಶುರು ಮಾಡ್ತು. ಈ ಕಡೆ ಅಮೆರಿಕ ಟ್ಯಾರಿಫ್ ಹಾಕ್ತು, ಇನ್ನೊಂದ್ ಕಡೆ ನಮ್ಮ ಮೆಡಿಸಿನ್ಗೆ ಮಾರುಕಟ್ಟೆ ಮತ್ತಷ್ಟು ವಿಸ್ತಾರ ಆಯ್ತು, ಬೇಡಿಕೆ ಹೆಚ್ಚಾಯ್ತು. ಈಗ ಉತ್ಪಾದನೆಯನ್ನು ಜಾಸ್ತಿ ಮಾಡಿದೆ ಭಾರತ. ಸಪ್ಲೈ ಚೈನ್ ಸಹ ಸದೃಢಗೊಳಿಸಿದೆ. ಇದಕ್ಕೆ ಕಾರಣ ಆಗಿದ್ದು ಸರ್ಕಾರದ ಆತ್ಮನಿರ್ಭರ ಭಾರತದ ನೀತಿ. ಅಮೆರಿಕಕ್ಕೆ ಹೋಗ್ತಾ ಇದ್ದ ಭಾರತದ ಮೆಡಿಸಿನ್ ಈಗ ಆಸ್ಟ್ರೇಲಿಯಾ, ಯುರೋಪ್, ಆಫ್ರಿಕಾದಂತಹ ದೇಶಗಳ ಕಡೆಗೆ ಹೋಗ್ತಾ ಇದೆ. ಅಮೆರಿಕ ಬಿಟ್ರೆ ಪ್ರಪಂಚ ಏನಿಲ್ವಾ? ಈ ಆಪತ್ತನ್ನ ಭಾರತ ಅವಕಾಶವಾಗಿ ಸದುಪಯೋಗ ಮಾಡ್ಕೊಳ್ತು. ನಮ್ಮ ಮೆಡಿಸಿನ್ ಮಾರುಕಟ್ಟೆನ ವಿಸ್ತಾರ ಮಾಡ್ಕೊಳ್ಳೋದಕ್ಕೆ ಬಯಸದೆ ಬಂದ ಭಾಗ್ಯ ಆಗಿತ್ತು ಇದು. ಅಮೆರಿಕ ಏನ್ ಅನ್ಕೊಂಡಿತ್ತು, ನಾನು 100% ಮೆಡಿಸಿನ್ ಮೇಲೆ ಟ್ಯಾರಿಫ್ ಹಾಕಿದ ತಕ್ಷಣ ಭಾರತದ ಔಷಧ ಮಾರುಕಟ್ಟೆ ಅಲ್ಲೋಲ ಕಲ್ಲೋಲ ಆಗೋಗ್ಬಿಡುತ್ತೆ, ಇದು ಷೇರು ಮಾರುಕಟ್ಟೆ ಮೇಲೂ ಪ್ರಭಾವ ಬೀರುತ್ತೆ, ಭಾರತದ ಔಷಧ ಕಂಪನಿಗಳು ಲಾಸ್ಗೆ ಒಳಗಾಗುತ್ತೆ, ಉದ್ಯೋಗ ಕಡಿತ ಆಗುತ್ತೆ, ಹಾಗಾಗುತ್ತೆ ಹೀಗಾಗುತ್ತೆ ಅಂತ ಅಂತೆ ಕಂತೆಗಳ ಲೆಕ್ಕಾಚಾರದಲ್ಲಿ ತೊಡಗಿತ್ತು ಅಮೆರಿಕ. ಈ ಯಾವ ಅಮೆರಿಕದ ಬಯಕೆಗಳು ಸಾಕಾರವಾಗ್ಲಿಲ್ಲ. ಬದಲಾಗಿ ಉಲ್ಟಾ ನಮ್ಮ ಮೆಡಿಸಿನ್ ಮಾರುಕಟ್ಟೆ ಮತ್ತಷ್ಟು ದೊಡ್ಡದಾಗಿದೆ. ಬೇರೆಯವರ ರೀತಿ ಅಮೆರಿಕ ನಮ್ಮ ಮೇಲೆ ಟ್ಯಾರಿಫ್ ಹಾಕಿದ ತಕ್ಷಣ ಒಂದೇ ಕಣ್ಣಲ್ಲಿ ಅಳ್ತಾ ಕೂರ್ಲಿಲ್ಲ ಭಾರತ. ಯುರೋಪ್ನ ಒಂದೊಂದೇ ದೇಶಗಳೊಂದಿಗೆ ಟ್ರೇಡ್ ಅಗ್ರಿಮೆಂಟ್ಗೆ ಸೈನ್ ಮಾಡ್ತಾ ಇದೆ. ಆಫ್ರಿಕಾದೊಂದಿಗೆ ಸಪ್ಲೈ ಚೈನ್ ಸ್ಟ್ರಾಂಗ್ ಮಾಡ್ಕೊಂಡಿದೆ. ಆಸ್ಟ್ರೇಲಿಯಾದವರು ನಮಗೆ ಭರವಸೆ ಕೊಟ್ಬಿಟ್ಟಿದ್ದಾರೆ, ನೀವು ಅಮೆರಿಕಕ್ಕೆ ಕಳಿಸ್ತಾ ಇದ್ದ ಮೆಡಿಸಿನ್ ನ ನಮಗೆ ಕಳಿಸಿ ಅಂತ. ಆಕ್ಚುಲಿ ಅಮೆರಿಕದ ಟ್ಯಾರಿಫ್ ನಿಂದ ನಮ್ಮ ಮೆಡಿಸಿನ್ ಬೇಡಿಕೆ ಕಡಿಮೆ ಆಗ್ಬೇಕಾಗಿತ್ತು, ಬದಲಾಗಿ ದುಪ್ಪಟ್ಟಾಗ್ತಾ ಇದೆ. ನಮಗೆ ನಷ್ಟ ಮಾಡೋದಕ್ಕೆ ಹೋದ ಅಮೆರಿಕ ತನ್ನ ಕಾಲ ಮೇಲೆ ತಾನೇ ಕೊಡ್ಲಿ ಪೆಟ್ಟು ಕೊಟ್ಕೊಂಡಿದೆ. ಅಲ್ಲಿಯ ಜನರಿಕ್ ಮೆಡಿಸಿನ್ ಬೆಲೆ ಈಗ ಒಂದಕ್ಕೆ ದುಪ್ಪಟ್ಟಾಗಿದೆ. ಮೆಡಿಕಲ್ ಇನ್ಶೂರೆನ್ಸ್ ಮೇಲೂ ಇದು ಎಫೆಕ್ಟ್ ಆಗಿದೆ, ಅದು ಸಹ ದುಪ್ಪಟ್ಟಾಗಿದೆ. ಭಾರತ ಪ್ರಪಂಚದಲ್ಲೇ ಅತಿ ಹೆಚ್ಚು ಜನರಿಕ್ ಮೆಡಿಸಿನ್ ತಯಾರಿ ಮಾಡಿ ರಫ್ತು ಮಾಡೋ ದೇಶ. ಅದರಲ್ಲೂ ಹಿಂದುಳಿದ ದೇಶಗಳು ಮತ್ತು ಈಗ ತಾನೇ ಅಭಿವೃದ್ಧಿ ಹೊಂದುತ್ತಾ ಇರುವ ದೇಶಗಳು ಭಾರತದ ಮೆಡಿಸಿನ್ ಮೇಲೆ 100% ಡಿಪೆಂಡೆಂಟ್ ಆಗಿದ್ದಾವೆ. ಕಡಿಮೆ ಬೆಲೆಗೆ ಉತ್ತಮ ಗುಣಮಟ್ಟದ ಔಷಧ ಕೊಡ್ತೇವೆ. ಹಾಗಾಗಿ ಔಷಧಿ ಇಂಡಸ್ಟ್ರಿನಲ್ಲಿ ನಮಗೆ ಅಮೆರಿಕ ಕೈ ಕೊಟ್ರು ಯುರೋಪ್ ಕೈ ಹಿಡಿತು, ಆಫ್ರಿಕಾ ಕೈ ಹಿಡಿತು, ಆಸ್ಟ್ರೇಲಿಯಾ ಕೈ ಹಿಡಿತು. ಅಷ್ಟೇ ಅಲ್ಲ, ಬ್ರೆಜಿಲ್, ರಷ್ಯಾ, ಇಂಡೋನೇಷ್ಯಾ, ಮಿಸ್ರಾದಂತಹ ದೇಶಗಳಲ್ಲೇ ನಮ್ಮ ದೇಶದ ಮೆಡಿಸಿನ್ ಕಂಪನಿಗಳು ಪ್ಲಾಂಟ್ ಗಳನ್ನ ಎಸ್ಟಾಬ್ಲಿಷ್ ಮಾಡಿ ಅಲ್ಲೂ ಮೆಡಿಸಿನ್ ಮ್ಯಾನುಫ್ಯಾಕ್ಚರಿಂಗ್ ನ ಶುರು ಮಾಡಿ ಆಗಿದೆ. ಇದಕ್ಕೆ ಇನ್ನೂ ಪ್ರೋತ್ಸಾಹ ನೀಡುವಂತೆ ಭಾರತ ಸರ್ಕಾರ ಸಬ್ಸಿಡಿ ಕೊಡ್ತಾ ಇದೆ. ಇಲ್ಲೂ ಭಾರತ ದೊಡ್ಡತನ ಮೆರೆದಿದೆ ನೋಡಿ. ಈ ತಾಯಿಯ ಹೃದಯ ಯಾರಿಗೂ ಬರೋದಿಲ್ಲ ಭಾರತ ಬಿಟ್ರೆ. ನಮಗೆ 100% ಟ್ಯಾರಿಫ್ ಹಾಕಿದ ಮೇಲೂ ಸಹ ಭಾರತ ಲೈಫ್ ಸೇವಿಂಗ್ ಡ್ರಗ್ಸ್, ಜೀವ ಉಳಿಸಲು ಅಗತ್ಯವಾಗಿ ಬೇಕಾಗಿರ್ತಕ್ಕಂತಹ ಔಷಧಗಳನ್ನ ಅಮೆರಿಕಕ್ಕೆ ರಫ್ತು ಮಾಡೋದನ್ನ ನಿಲ್ಲಿಸಿಲ್ಲ. ನಾವು ಮನಸ್ಸು ಮಾಡಿದ್ರೆ ಅದನ್ನ ತಡೆ ಹಿಡಿಬೋದಾಗಿತ್ತು, ಅಮೆರಿಕದ ಮೇಲೆ ಪ್ರೆಷರ್ ಹೆಚ್ಚಾಗ್ತಾ ಇತ್ತು. ಆದ್ರೆ ಭಾರತ, ಅವರು ಅಮೆರಿಕದ ನಾಗರಿಕರಾಗಿದ್ರು ಅವರು ಸಹ ಮನುಷ್ಯರೇ ತಾನೆ, ಅವರ ಜೀವಕ್ಕೆ ತೊಂದರೆ ಮಾಡುವ ಕೆಲಸಕ್ಕೆ ಕೈ ಹಾಕ್ಲಿಲ್ಲ. ಆದ್ರೆ ಹುಚ್ಚಪ್ಪ ಟ್ರಂಪ್ಗೆ ಇದ್ಯಾವುದು ಅರ್ಥ ಆಗಲ್ಲ.
ಇಲ್ಲೇ ನೋಡಿ ಭಾರತ ಎಲ್ಲರ ಹೃದಯ ಗೆದ್ದಿದ್ದು. ನೀವು ನಮಗೆ ವಿಷ ಕೊಟ್ರು ನಾವು ನಿಮಗೆ ಹಾಲು ಕೊಡ್ತಾ ಇದ್ದೇವೆ, ಸಂತೋಷವಾಗಿ ಕುಡೀರಿ ಅಂತು. ಕೊರೋನಾ ಕಾಲದಲ್ಲಿ ಅಮೆರಿಕ ಪ್ಯಾರಾಸಿಟಮಲ್ಗಾಗಿ ಅಪಾಪಿಸ್ತಾ ಇತ್ತು. ಭಾರತ ಏನಾದ್ರೂ ಸಪ್ಲೈ ಮಾಡ್ಲಿಲ್ಲ ಅಂದಿದ್ರೆ ನರಳಿ ನರಳಿ ಸಾಯ್ತಾ ಇದ್ರು. ಕೃತಜ್ಞತೆ ಇಲ್ಲದ ಜನ ನೋಡಿ ಅವರು. ಬೇರೆ ದೇಶಗಳು ಮೆಡಿಸಿನ್ ಇಂಡಸ್ಟ್ರಿನ ಲಾಭ ಮಾಡಿಕೊಳ್ಳುವ ಉದ್ಯಮವಾಗಿ ನೋಡ್ತಾರೆ. ಆದ್ರೆ ನಮ್ಮ ದೇಶ ಮಾತ್ರ ಮನುಕುಲದ ಏಳಿಗೆಗಾಗಿ ಮೆಡಿಸಿನ್ ಇಂಡಸ್ಟ್ರಿನ ಆದಷ್ಟು ಬಳಸಿಕೊಳ್ಳೋದಕ್ಕೆ ಪ್ರಯತ್ನ ಮಾಡುತ್ತೆ. ಭಾರತದ ಈ ಒಳ್ಳೆ ಉದ್ದೇಶದಿಂದಾಗೆ ಕಷ್ಟ ಕಾಲದಲ್ಲಿ ಅಮೆರಿಕ ಕೈ ಕೊಟ್ಟರು ಬೇರೆ ದೇಶಗಳು ಕೈ ಹಿಡಿತಾ ಇದ್ದಾವೆ. ಅದಕ್ಕೆ ಹೇಳೋದು, ನಿಮ್ ಕೈಲಿ ಒಳ್ಳೇದನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲದೆ ಹೋದ್ರೆ ಕೆಟ್ಟದ್ದನ್ನು ಮಾತ್ರ ಮಾಡೋದಕ್ಕೆ ಹೋಗ್ಬಾರ್ದು. ಕಷ್ಟ ಕಾಲದಲ್ಲಿ ಭಗವಂತ ಒಂದಲ್ಲ ಒಂದು ರೂಪದಲ್ಲಿ ನಿಮ್ಮ ಕೈ ಹಿಡದೆ ಹಿಡಿತಾನೆ. ಟ್ಯಾರಿಫ್ ವಿಚಾರದಲ್ಲಿ ಭಾರತದ ಸಹಾಯಕ್ಕೆ ಬಂದಿರೋದು ಅದೇ. ಅಮೆರಿಕ ನಮಗೆ ಟ್ಯಾರಿಫ್ ಹಾಕಿ ನೋವು ಕೊಡೋದಕ್ಕೆ ಬಂತು, ನಮ್ಮ ಕಂಪನಿಗಳಿಗೆ ಸ್ಯಾಂಕ್ಷನ್ ಹಾಕಿ ಉದ್ಯೋಗ ಕಸಿದುಕೊಳ್ಳೋದಕ್ಕೆ ಬಂತು. ಉಲ್ಟಾ ಅದರ ಪರಿಣಾಮನ ಅಮೆರಿಕನೇ ಅನುಭವಿಸ್ತಾ ಇದೆ. ಈಗ ಜನನೇ ಬೀದಿಗಿಳಿದು ಅಟ್ಟಾಡಿಸಿ ಒಡೆಯೋ ದಿನಗಳು ದೂರ ಇಲ್ಲ. ಟ್ಯಾರಿಫ್ ಹಾಕೋದ್ರಿಂದ 1 ಟು ಡಬಲ್ ಆಗುತ್ತೆ ಮೆಡಿಸಿನ್ ರೇಟು. ದುಡಿದ ದುಡ್ಡನ್ನೆಲ್ಲ ಮೆಡಿಸಿನ್ಗೆ ಖರ್ಚು ಮಾಡಿದ್ರೆ ಹೊಟ್ಟೆಗೆ ಬಟ್ಟೆಗೆ ಏನ್ ಮಾಡೋದು? ಭಾರತದ ಮೆಡಿಸಿನ್ಗೆ ಅಮೆರಿಕದ ಬಾಗ್ಲು ಬಂದಾದ್ರೆ ಏನು, ಯುರೋಪ್ ಬಾಗ್ಲು ಓಪನ್ ಆಯ್ತು, ಆಫ್ರಿಕಾ ಆಸ್ಟ್ರೇಲಿಯಾದ ಬಾಗ್ಲು ಓಪನ್ ಆಯ್ತು. ವಿರೋಧ ಪಕ್ಷಗಳು ಪದೇ ಪದೇ ವಾಗ್ದಾಳಿ ಮಾಡ್ತಾ ಇರ್ತಾವಲ್ಲ ಮೋದಿ ಮೇಲೆ, ಪದೇ ಪದೇ ವಿದೇಶ ಪ್ರವಾಸ ಮಾಡ್ತಾರೆ, ಅಷ್ಟು ದುಡ್ಡು ಖರ್ಚಾಗುತ್ತೆ, ಇಷ್ಟು ದುಡ್ಡು ಖರ್ಚಾಗುತ್ತೆ ಅಂತ. ಪ್ರಪಂಚದ ದೇಶಗಳೊಂದಿಗೆ ಸಂಪರ್ಕ ಸಾಧಿಸಿದ್ದು ನಮ್ಮ ಕಷ್ಟ ಕಾಲದಲ್ಲಿ ಸಹಾಯಕ್ಕೆ ಬರ್ತಾ ಇದೆ. ಕಳೆದ 8-10 ವರ್ಷಗಳಿಂದ ನೆನೆಗುದಿಗೆ ಬಿದ್ದಂತಹ ಭಾರತ ಮತ್ತು ಬ್ರಿಟನ್ನ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಸಂಪೂರ್ಣವಾಗಿ ಲಾಗು ಆಯ್ತು ಮೊನ್ನೆ. ಇದು ಜಾಗತಿಕ ಮಟ್ಟದಲ್ಲಿ ಭಾರತದ ವರ್ಚಸ್ಸನ್ನು ತೋರಿಸುತ್ತೆ. ಚೈನಾ ದುಂಬಾಲ್ ಬಿದ್ದು ಕೇಳ್ಕೊಳ್ತಾ ಇದೆ ಬ್ರಿಟನ್ಗೆ, ನಮ್ಮ ಜೊತೆಗೂ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಮಾಡ್ಕೊಳ್ಳಿ ಅಂತ. ಆದ್ರೆ ಬ್ರಿಟನ್ ಆಯ್ಕೆ ಮಾಡ್ಕೊಂಡಿದ್ದು ಭಾರತವನ್ನ. UAE, Brazil, South Africa, Indonesia, Russia route ಮೂಲಕ ಭಾರತ ಫಾರ್ಮಾ ಕಾರಿಡಾರ್ ಮಾಡ್ತಾ ಇದೆ. ಭಾರತದ ಸನ್ ಫಾರ್ಮಾ ದುಬೈಯಲ್ಲಿ ಹೊಸ ಪ್ಲಾಂಟ್ ಮಾಡ್ತಾ ಇದೆ. Doctor Reddy's laboratory joint production laboratory open ಮಾಡ್ತಾ ಇದೆ. ಸಿಪ್ಲಾ ದಕ್ಷಿಣ ಆಫ್ರಿಕಾದ ಜೊತೆಗೆ ಕೂಡಿ 40 ವಿವಿಧ ಔಷಧಿಗಳ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಗಳನ್ನ ಸ್ಥಾಪನೆ ಮಾಡ್ತಾ ಇದೆ. ಈಗ ಗೊತ್ತಾಗ್ತಾ ಇದೆ ಅಮೆರಿಕಕ್ಕೆ, ನನ್ನ ಕೋಳಿ ಕೂಗಿದ್ರೆ ಮಾತ್ರ ಬೆಳಗಾಗಲ್ಲ, ಪ್ರಪಂಚ ವಿಶಾಲವಾಗಿದೆ, ವಿಸ್ತಾರವಾಗಿದೆ. ಅಕ್ಷರಶಃ ಈಗ ಭಾರತ ಗ್ಲೋಬಲ್ ಮೆಡಿಸಿನ್ ಮಾರುಕಟ್ಟೆನಲ್ಲಿ ಬಾದ್ಶಹ ಆಗಿ ಹೊರಹೊಮ್ತಾ ಇದೆ. ಟ್ರಂಪ್ ಅಲ್ಲ, ಯಾರಿಂದಲೂ ಇದನ್ನ ತಡೆಯೋದಕ್ಕೆ ಸಾಧ್ಯ ಇಲ್ಲ. ನಿಮ್ಗೆ ಏನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.